Appu ಅವರು ನಿಮ್ಮೊಬ್ಬರ ಎಮೋಷನ್ ಅಲ್ಲ, ಪ್ರತಿಯೊಬ್ಬರ ಎಮೋಷನ್. ಇವತ್ತು ಅವ್ರ ಬರ್ಡೇ, ಎಷ್ಟು ಮಿಸ್ ಮಾಡ್ಕೊಂತೀರಾ?
ಆ, ನಾನು ರಿಪೋರ್ಟರ್ ಆಗಿದ್ದಾಗ ಫಸ್ಟ್ ಟೈಮ್ ಭೇಟಿಯಾಗಿದ್ದು ಅಪ್ಪು ಸರ್ನ. ರಾಮ್ ಪಿಕ್ಚರ್ ಬಂದಿತ್ತು, ಪ್ರಿಯಾಮಣಿ ಅವರು ಮತ್ತು ಅಪ್ಪು ಸರ್ ಅವ್ರ ಪ್ರೆಸ್ ಮೀಟ್ನಾಗ ಪ್ರೆಸ್ ಮೀಟ್ ಒಳಗೆ ಭೇಟಿಯಾಗಿದ್ದು. ಅವತ್ತು ಫಸ್ಟ್ ಭೇಟಿಯಾದಾಗ ನಾನು ಆ್ಯಕ್ಟರ್ ಆಗಿರಲಿಲ್ಲ. ಅವತ್ತು ಅವತ್ತು ಹೆಂಗೆ ಚೆನ್ನಾಗಿ ಮಾತಾಡ್ಸಿದ್ರು, ಆ್ಯಕ್ಟರ್ ಆದ್ಮೇಲೂ ಫಸ್ಟ್ ಸಿನಿಮಾ ರಿಲೀಸ್ ಆದ್ಮೇಲೂ ಮನೆಗೆ ಕರೆದು ಮಾತಾಡಿಸಿ, ಆಮೇಲೆ ಪ್ರೊಡಕ್ಷನ್ ವಿಚಾರವಾಗಿ ಮಾತಾಡಿದರು. ಒಂದು ಎರಡು ಮೂರು ಸರಿ ಭೇಟಿ ಮಾಡಿದ ಅನುಭವ ಐತಲ್ಲ, ಅದು ಯಾವಾಗಲೂ ಹಚ್ಚ ಹಸಿರಾಗಿ ಹಂಗೆ ಉಳ್ಕೊಂಡಿರ್ತೈತಿ. ಆಮೇಲೆ ನಾನು ಪುಣ್ಯ ಮಾಡೀನಿ ಅನ್ಸುತ್ತೆ, ಅಂದ್ರೆ ಆ ಅನುಭವಗಳು ಇದಾವಲ್ಲ ಜೊತೆಗೆ ಅಂತ ಅಂದ್ಕೊಂಡು ಅದನ್ನೆಲ್ಲ ಹೊರತುಪಡಿಸಿ ಅಭಿಮಾನಿಯಾಗಿ ಮತ್ತು ಕನ್ನಡ ನಾಡಿನ ಈ ಮಣ್ಣಿನ ಮಕ್ಕಳಾಗಿ ನಾವು ಅವ್ರ ನಟರನ್ನಾಗ ಅಷ್ಟೇ ಅಲ್ಲ, ಅವ್ರು ಏನೇನು ಕೆಲಸ ಮಾಡ್ಯಾರಲ್ಲ ಅವೆಲ್ಲವೂ ಕೂಡ ಆದರ್ಶವಾಗಿ ಉಳಿದವು, ಯಾವತ್ತೂ ಉಳಿದವು. ಮತ್ತು ಯಾವತ್ತೂ ಕೂಡ ಒಳ್ಳೆ ಮನಸ್ಸಿರೋರಿಗೆ ಮತ್ತು ಒಳ್ಳೆ ಕೆಲಸ ಮಾಡೋರಿಗೆ ಅಪ್ಪು ಸರ್ ಸ್ಫೂರ್ತಿಯಾಗಿದ್ದೇ ಇರ್ತಾರೆ.
ಇವತ್ತು ಸ್ಫೂರ್ತಿ ದಿನ ಅಂತ ಕೂಡ ಎಲ್ಲರೂ ಸೆಲೆಬ್ರೇಟ್ ಮಾಡ್ತೀವಿ ನಾವು ಅಪ್ಪು ಅವರ ಬರ್ಡೇ ದಿನನ.
ಹೌದು, ಅಂದ್ರೆ ಅಂದ್ರೆ ಆ ಒಂದು ಆರ ಇತ್ತಲ್ಲ, ಅಪ್ಪು ಅವರ ನಗು ಆಗಿರಲಿ, ಅವ್ರ ವ್ಯಕ್ತಿತ್ವ ಆಗಿರಲಿ, ಅವ್ರ ಚಾರ್ಮ್ ಆಗಿರಲಿ, ಮತ್ತು ಅವ್ರ ಒಳ್ಳೆ ಮನ್ಸಿಗೆ ಮನ್ಸಾಗಿರಲಿ, ನಮ್ಗೆ ಆಮೇಲೆ ಎಷ್ಟೊಂದು ವಿಚಾರಗಳು ನಮ್ಗೆ ಅವ್ರು ತೀರ್ಕೊಂಡ ಮೇಲೆ ಗೊತ್ತಾಯ್ತು. ಅವ್ರ ಲಿಂಗೈಕ್ಯ ಆದ ಆದ್ಮೇಲೆ ನಮ್ಗೆ ಗೊತ್ತಾಯ್ತು, ಇಷ್ಟು ಕೆಲಸ ಮಾಡ್ಯಾರ, ಇಷ್ಟು ಕೆಲಸ ಮಾಡ್ಯಾರ ಅಂತ ಅಂದ್ಕೊಂಡು. ಸ್ಫೂರ್ತಿ ದಿನ ಅಂತ ಕರೆಯೋದು ಇವತ್ತಿಂದಲ್ಲ, ಅವರು ಅವರು ಯಾವತ್ತ ಯಾವತ್ತು ಅವ್ರನ್ನ ಅವ್ರ ಮನ್ಸ್ನಾಗ ಅವ್ರನ್ನ ಮನ್ಸ್ನಾಗ ತೊಗೊಂಡಿರ್ತಾರಲ್ಲ, ಆವತ್ತಿಂದನೇ ಸ್ಫೂರ್ತಿ ದಿನ ಶುರು ಆಗೈತೆ. ಇನ್ನೂ ಭಾಳಷ್ಟು ಜನರಿಗೆ, ನನ್ನಂಥ ನಟರುಗಳಿಗೆ ಮತ್ತು ಒಳ್ಳೆ ಕೆಲಸ ಮಾಡೋರಿಗೆ ಮತ್ತು ಒಳ್ಳೇದನ್ನ ಮನ್ಸಲ್ಲಿ ಇಟ್ಕೊಂಡಿರೋರಿಗೆ ಸದಾ ಸ್ಫೂರ್ತಿಯಾಗಿರ್ತಾರೆ.
Thank you.